ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸ್ಲೀವ್ಗೆ ಒಂದು ಸಿಂಪಲ್ಲಾಗಿ ಡಿಸೈನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಸ್ಯಾರಿ ಕಲರ್ದು ಪೀಸನ್ನು ತೆಗೆದುಕೊಂಡಿದ್ದೀನಿ, ಮೆರೂನ್ ಕಲರ್. ಇದರಲ್ಲಿ ಮೂ ಎರಡು ಇಂಚ್ ಬರೋ ಅಷ್ಟಾಗಲದ ಪೀಸನ್ನು ತೆಗೆದುಕೊಂಡಿದ್ದೀನಿ ಡಿಸೈನ್ ಮಾಡೋದಕ್ಕೆ. ತೋಳಿಗೆ ಸೇಮ್ ಡಿಸೈನನ್ನು ನಾವು ಬ್ಯಾಕಲ್ಲೂ ಕೂಡ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನೀಟಾಗಿ ಹೊಲ್ಕೊಂಬಿಡಿ. ಒಂದು ಮುಕ್ಕಾಲು ಇಂಚ್ ಬರೋ ಥರ ನೋಡಿಕೊಂಡು ಹೊಲ್ಕೊಂಬಿಡ್ತಾ ಇದ್ದೀನಿ. ತೀರಾ ಎಡ್ಜಿಗೆಲ್ಲ ಹೊಲ್ಕೊಂಬೇಡಿ. ನೋಡಿ, ಈ ರೀತಿ ಹೊಲ್ಕೊಂಡ್ಮೇಲೆ ಇದನ್ನು ಲೂಪ್ ಟರ್ನರ್ ಸಹಾಯದಿಂದ ನಾವೇನು ಮಾಡಬೇಕಾಗತ್ತೆ, ಓಪನ್ ಮಾಡಬೇಕಾಗತ್ತೆ. ಇಲ್ಲಿ ಲಾಕ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಲಾಕ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಓಪನ್ ಮಾಡ್ಕೊತಾ ಇದ್ದೀನಿ ನಾನು. ಕ್ಲೀನಾಗಿ ಓಪನ್ ಮಾಡ್ಕೊಂಬಿಡಿ. ಈಗ ನಾವು ಸ್ಲೀವ್ ಬಟ್ಟೆಯನ್ನು ತೊಗೊಬೇಕಾಗತ್ತೆ. ಓಪನ್ ಮಾಡ್ಕೊಂಡಾಯಿತು. ಈಗ ತೋಳಿನ ಬಟ್ಟೆಯನ್ನು ತೆಗೆದುಕೊಂಡು ಸೆಂಟ್ರಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಸೆಂಟ್ರಿಗೆ ಡಿಸೈನ್ ಮಾಡೋದ್ರಿಂದ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಒಂದು ಪೀಸನ್ನು ತೆಗೆದುಕೊಂಡು ನೀವು ಬೇಕು ಅಂದರೆ ಮಾರ್ಕ್ ಹಾಕ್ಕೊಳ್ಳಿ, ಯಾವ ಪ್ಲೇಸಿಗೆ ನಾವು ಡಿಸೈನ್ ಮಾಡ್ಕೊಬೇಕು ಅಂತ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಲೈನಿಂಗ್ ಬಟ್ಟೆಯನ್ನು ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಕಟ್ ಮಾಡ್ಕೊತಾ ಇದ್ದೀನಿ. ಲೈನಿಂಗಿಗೆ ಒಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಕ್ಲೀನಾಗಿ ಇಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕಾಗತ್ತೆ, ಉಲ್ಟಾ ಸೀದಾ ನೋಡ್ಕೊಳ್ಳಿ. ನೋಡಿಕೊಂಡು ಮೇಲೆ ಒಂದು ಸ್ಟಿಚ್ ನೀಟಾಗಿ ಹಾಕ್ಕೊಂಬಿಡಿ ಅಷ್ಟೇನೆ. ಬಟ್ಟೆಯನ್ನು ಉಲ್ಟಾ ಇಟ್ಕೊಂಡು ಲೈನಿಂಗ್ ಮೇಲೆ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಉಲ್ಟಾ ತಿರುಗಿಸೋಣ ಇದನ್ನು. ಕ್ಯಾನ್ವಾಸ್ ಹಾಕ್ಬೋದಿತ್ತು ನಾನಿಲ್ಲಿ. ಏನಾಗುತ್ತೆ, ತೆಳುವು ಇತ್ತು ಬಟ್ಟೆ, ಕಾಣಿಸ್ಬಿಟ್ರೆ ಅನ್ನೋ ಬಯಕೆ ಕ್ಯಾನ್ವಾಸನ್ನು ಯೂಸ್ ಮಾಡಿಲ್ಲ. ಅವಶ್ಯಕತೆ ಏನಿರಲಿಲ್ಲ, ಕ್ಯಾನ್ವಾಸ್ ಹಾಕಬೇಕು ಅಂತ ಅನ್ನಿಸ್ಲಿಲ್ಲ ನನಗೆ, ಹಂಗಾಗಿ ಏನು ಹಾಕಲಿಲ್ಲ ನಾನು. ಬ್ಯಾಕ್ ಡಿಸೈನ್ ಮಾಡೋದಕ್ಕೆ ಕ್ಯಾನ್ವಾಸನ್ನು ನಾವು ಪೇಸ್ಟಿಂಗ್ ಮಾಡ್ಕೊಳ್ಳೇಬೇಕಾಗತ್ತೆ. ನೀಟಾಗಿ ನೋಡಿಕೊಂಡು ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡಿ. ಮತ್ತು ಫುಲ್ ಸ್ಟಿಚ್ ಮಾಡ್ಕೊತಾ ಇದ್ದೀನಿ.
ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಏನು ಏನು ಶೇಪ್ ಇದೆಯೋ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ. ಎರಡೂ ತೋಳುಗಳನ್ನು ನಾನು ಅಟ್ಯಾಚ್ ಮಾಡಿಕೊಂಡೆ ಅದೇ ಥರ ಸೇಮ್ ಲೈನಿಂಗನ್ನು. ಈಗ ಇಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನಾನು. ನೀಟಾಗಿ ಮಾರ್ಕ್ ಮಾಡಿಕೊಂಡು ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಪ್ರೆಸ್ ಮಾಡ್ಕೊಳ್ಳಿ. ಆವಾಗ ಎರಡೂ ಸೈಡಲ್ಲೂ ನಮ್ಮದು ಮಾರ್ಕಿಂಗ್ ಬರುತ್ತೆ. ಈಗ ನಾವು ಕುಟ್ಕೊಂಬರೋಣ, ಡಿಸೈನನ್ನು ಕುಟ್ಕೊಂಬರೋಣ. ಒಂದು ಟೂ ಇಂಚಸ್ ಅಥವಾ ಎರಡೂವರೆ ಇಂಚಸ್ ಅಗಲದ್ದು ಏನು ಕಟ್ ಮಾಡ್ಕೊಂಡಿರ್ತೀವಿ ಪೀಸ್ಗಳು, ಅವನ್ನೊಂದು ಎರಡು ಇಂಚು ಎರಡೂವರೆ ಇಂಚಷ್ಟಾಗಲ ಕಟ್ ಮಾಡ್ಕೊಂಬಿಡೋಣ ಉದ್ದ ಉದ್ದ. ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಈ ಪೀಸ್ಗಳನ್ನು ನಾವು ಸೆಂಟ್ರಿಗೆ ದಾರ ತೆಗೆದುಕೊಂಡು ಕಟ್ಟಬೇಕಾಗುತ್ತೆ. ಸೆಂಟ್ರಿಗೆ ನಾ ನಾಟ್ ಹಾಕೊಳ್ಳಿ. ಆಮೇಲೆ ಬೇಕಾದ್ರೆ ಮಾಡ್ಕೊಬೋದು ಅನ್ನಿಸ್ಬೋದು. ನಾವು ಕೂಡ್ಸೋಕ್ಕೆ ಹೋದಾಗ ಅದು ಶೇಪ್ ಹೋಗೋ ಚಾನ್ಸಸ್ ಇರುತ್ತೆ, ಕರೆಕ್ಟಾಗಿ ಸೆಂಟ್ರಿಗೆ ಬರಲ್ಲ. ಹಿಂಗೆ ಮಾಡಿಬಿಟ್ಟು ನಾವು ಸೆಂಟ್ರಿಗೆ ಕೂಡ್ಸೋದ್ರಿಂದ ಕರೆಕ್ಟಾಗಿ ನಾವೇನು ಮಾಡ್ಬೋದು, ಕೂಡಿಸ್ಬೋದು. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಮಾಡ್ಕೊಂಡಿದ್ದೀನಿ. ಬೌ ಥರ ಮಾಡ್ಕೊಬೇಕಾಗತ್ತೆ. ನಾನು ಇಲ್ಲೊಂದಷ್ಟು ಮಾಡ್ಕೊಂಡಿದ್ದೀನಿ. ಒಂದು ಸಲ ಹಿಂಗೇನು ಮಾಡಿ ಅನ್ನಿ, ಆವಾಗ ಏನಾಗುತ್ತೆ, ಶೇಪು ಕರೆಕ್ಟಾಗಿ ಇಲ್ಲ ಆದರೂ ಕೂಡ ಕರೆಕ್ಟಾಗುತ್ತೆ. ನಾನು ಫಸ್ಟ್ ಕೆಳಗಡೆಯಿಂದ ಹಾಕ್ಕೊಂಡೆ, ನೀವು ಮೇಲಿಂದ ಬೇಕಾದ್ರೂ ಹಾಕ್ಕೊಬೋದು. ಮೇಲೆ ಒಂದು ಮುಕ್ಕಾಲು ಇಂಚ್ ಬಿಟ್ಬಿಟ್ಟು ಹಾಕ್ಕೊಂಬನ್ನಿ, ಯಾಕಂದರೆ ನಾವು ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕಲ್ವ, ಹಂಗಾಗಿ ಮೇಲೊಂದು ಮುಕ್ಕಾಲು ಇಂಚ್ ಬಿಟ್ಬಿಟ್ಟು ನೀವು ಹಾಕ್ಕೊಂಬನ್ನಿ. ಇಲ್ಲಿ ಒಂದು ಕಾಲು ಇಂಚು ಅಥವಾ ಒಂದು ಕಾಲು ಅರ್ಧ ಇಂಚ್ಗಿಂತ ಕಡಿಮೆ, ಕಾಲು ಇಂಚ್ಗಿಂತ ಜಾಸ್ತಿ ಅಷ್ಟು ಗ್ಯಾಪ್ ಬರೋ ಥರ ನೋಡಿಕೊಂಡು ನಾನಿಲ್ಲಿ ಪಟ್ಟಿಯನ್ನು ನೀಟಾಗಿ ಕುಟ್ಕೊಂಬನ್ನಿ. ಒಂದೇ ಏನು ಸೆಂಟರ್ಗೆ ನಾವು ಕಟ್ಕೊಂಡಿರ್ತೀವಿ ಪೀಸನ್ನು, ಆ ಪೀಸು ಕರೆಕ್ಟಾಗಿ ಒಂದೇ ಲೈನ್ ಥರ ಇರಬೇಕು. ಆ ಥರ ನೋಡಿಕೊಂಡು ನೀವು ಕೂಡ್ಸ್ಕೊಂಬನ್ನಿ. ನೋಡಿ ಇಲ್ಲಿ ನಾನು ಕೂಡಿಸ್ಕೊಂಡೆ. ಇನ್ನೊಂದು ಪೀಸನ್ನು ಇಟ್ಟು ನೀಟಾಗಿ ಇಲ್ಲಿ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ ನಾವು. ಅದು ಅಷ್ಟೇ, ಈಗೇನು ಆ ಸೈಡ್ ಹಾಕ್ಕೊಂಡಿದ್ದೀವಿ ಅದೇ ಥರನೇ ಈ ಕಡೆ ಸೈಡು ಕೂಡ ನಾವು ಹಾಕ್ಕೊಬೇಕಾಗುತ್ತೆ ಸ್ಟಿಚ್ಚನ್ನು. ಮತ್ತು ಅವು ಏನು ನೇರಕ್ಕೆ ಇರಲಿ, ನಾವೇನು ಮಾಡ್ಕೊಂಡಿರ್ತೀವಿ ಪಟ್ಟಿಗಳು ಕ್ಲೀನಾಗಿ ಒಂದೇ ಸಮ ಇರೋ ಥರ ನೋಡಿಕೊಂಡು ಹಾಕ್ಕೊಂಬಂದ್ಬಿಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಡಿಸೈನು.
ಇಷ್ಟು ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಐತೆ ಅಂದ್ಬಿಟ್ಟು ಸೀರೆ ಕಲರನ್ನು ನಾನಿಲ್ಲಿ ಪ್ಯಾಕ್ ಮಾಡಿದ್ದೀನಿ. ಇಲ್ಲಿ ಒಂದು ನಾವೇನು ಮಾಡಬೇಕಾಗತ್ತೆ, ಮತ್ತು ಇನ್ನೊಂದು ಸ್ಟಿಚ್ ಎರಡೂ ಸೈಡು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ದಾರ ಖಾಲಿ ಆಯಿತು. ಇನ್ನೊಂದು ಸೈಡು ಕೂಡ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಒಳಗಡೆ ಏನು ಎಕ್ಸ್ಟ್ರಾ ಇರುತ್ತೆ ಆ ಪೀಸ್ಗಳನ್ನು ಟ್ರಿಮ್ ಮಾಡ್ಕೊಂಬಿಡ್ಬೇಕು. ಈಗ ನೋಡಿ ಒಳಗಡೆ ಏನು ಎಕ್ಸ್ಟ್ರಾ ಇದೆಯೋ ಆ ಪೀಸನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಮಾಡ್ಕೊಂಡಾಯಿತು. ಈಗ ನಾವು ಇದಕ್ಕೆ ಸೂಜಿ ದಾರ ತೆಗೆದುಕೊಂಡು ಸೆಂಟ್ರಿಗೆ ನೀವು ಹಿಂಗೆ ಬೇಕಾದರೂ ಬಿಟ್ಕೊಬೋದು, ತೊಂದರೆ ಇಲ್ಲ, ಹಿಂಗೆ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿಗೊಂದು ಬೀಡ್ಸನ್ನು ಹಾಕ್ತಾಯಿದ್ದೀನಿ, ಗೋಲ್ಡ್ ಕಲರ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಬೇಕು ಅಂದರೆ ನೀವು ಇಷ್ಟೇ ಬಿಟ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ ಈಗ ಫುಲ್ ಹಾಕ್ಕೊತೀನಿ ನಾನೆಲ್ಲ. ಫುಲ್ಲು ಬ್ಲೌಸ್ ಆದಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿರತ್ತೆ ಅಂತ, ನೀವೇ ನೋಡಿ. ಫುಲ್ ಇದೇ ಥರ ಫುಲ್ಲು ಮೇಲಕ್ಕೆ ನೀವು ಫುಲ್ಲು ಹಾಕ್ಕೊಳ್ಳಿ. ನೋಡಿ ಫುಲ್ ಆಗ್ತದೆ, ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.